ಹದಿನೈದು ನೂರ ಹದಿನೇಳರಲ್ಲಿ ಈ ಪ್ರಾಣಿಯ ಸಂರಕ್ಷಣೆಗೋಸ್ಕರ ವಿಜಯನಗರ ಸಾಮ್ರಾಜ್ಯದ ಸಾಮ್ರಾಟ ಕೃಷ್ಣದೇವರಾಯ ಒಂದು ಸಹಸ್ರ ಚಿನ್ನದ ನಾಣ್ಯಗಳನ್ನು ತಿರುಪತಿಗೆ ನೀಡಿದ್ದರು. ಹಿಂದೂ ಧರ್ಮದಲ್ಲಿ ಕಾಮಧೇನುವಿಗೆ ಎಷ್ಟೊಂದು ಶ್ರೇಷ್ಠತೆ ಇದೆಯೋ ಅಷ್ಟೇ ಶ್ರೇಷ್ಠತೆಯನ್ನು ಪಡೆದಿರುವ ಇನ್ನೊಂದು ಪ್ರಾಣಿ ಪುನುಗು ಬೆಕ್ಕು. ಕಾಮಧೇನುವಿನಿಂದ ಬರುವ ಸೆಗಣಿ, ಗಂಜಲ ಮತ್ತು ಹಾಲು ಮಾನವನ ದೈನಂದಿನ ಜೀವನದ ಭಾಗವಾಗಿರುವಷ್ಟೇ ಶ್ರೇಷ್ಠತೆಯನ್ನು ಪಡೆದಿರುವ ಪ್ರಾಣಿ ಈ ಬೆಕ್ಕಿನ ಜನನಾಂಗದಿಂದ ಸ್ರವಿಸುವ ತೈಲಕ್ಕೆ ಕಾಮಧೇನುವಿನ ಹಾಲಿನಷ್ಟೇ ಶ್ರೇಷ್ಠತೆಯನ್ನು ಮತ್ತು ಪಾವಿತ್ರ್ಯತೆಯನ್ನು ನೀಡಲಾಗಿದೆ ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತದೆ. ಈಗ ನಿಮ್ಮ ಮನಸ್ಸಿನಲ್ಲಿ ಈ ಪುನುಗು ಬೆಕ್ಕಿನ ವಿಶೇಷತೆ ಏನು? ಇದು ಹೇಗೆ ಕಾಮಧೇನುವಿನಷ್ಟು ಶ್ರೇಷ್ಠತೆಯನ್ನು ಹೊಂದಿದೆ? ಇದರ ರಹಸ್ಯವೇನು? ಈ ಬೆಕ್ಕಿನ ಉಪಯೋಗವೇನು ಎಂಬೆಲ್ಲ ಪ್ರಶ್ನೆಗಳು ಹುಟ್ಟುತ್ತಿರಬಹುದು. ಈ ಎಲ್ಲ ಪ್ರಶ್ನೆಗಳ ಬಗ್ಗೆ ಈ ಡಾಕ್ಯುಮೆಂಟರಿಯಲ್ಲಿ ಉತ್ತರವನ್ನು ಹುಡುಕೋಣ ಬನ್ನಿ. ಈಗ ನಾವು ಪಶ್ಚಿಮ ಘಟ್ಟದಲ್ಲಿಯ ಅತ್ಯಂತ ವಿಶೇಷ ಪ್ರಾಣಿ ಪುನುಗು ಬೆಕ್ಕಿನ ಕುರಿತಾದ ಅಚ್ಚರಿಯ ಸಂಗತಿಗಳನ್ನು ಮತ್ತು ಅದರ ತಿರುಮಲ ದೇವಾಲಯದಲ್ಲಿ ವಿಶೇಷವಾಗಿ ಅಭಿಷೇಕದ ಸಮಯದಲ್ಲಿ ಅದರ ಪ್ರಾಮುಖ್ಯತೆಯನ್ನು ತಿಳಿದುಕೊಳ್ಳೋಣ. ಪುನುಗು ಬೆಕ್ಕಿನ ಪರಿಚಯ. ಪುನುಗು ಬೆಕ್ಕು ಪಶ್ಚಿಮ ಘಟ್ಟಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕಾಡು ಜಾತಿಯ ಬೆಕ್ಕು. ಈ ಬೆಕ್ಕಿನ ವಿಶೇಷತೆ ಎಂದರೆ ಇದು ತನ್ನ ಜನನಾಂಗದಿಂದ ಸುವಾಸನೆಯನ್ನು ಬಿಡುಗಡೆ ಮಾಡುತ್ತದೆ. ಬಹಳ ಉಷ್ಣತೆ ಇದ್ದಾಗ ಪುನುಗು ಬೆಕ್ಕು ಮರಗಳಿಗೆ ಮೈಯನ್ನು ಉಜ್ಜಿಕೊಳ್ಳುತ್ತದೆ. ಈ ವೇಳೆ ತೈಲವು ಮರಕ್ಕೆ ಅಂಟುಕೊಳ್ಳುತ್ತದೆ. ಇದರ ಸುವಾಸನೆಯು ವಿಶೇಷವಾಗಿದ್ದು ಇದನ್ನು ಸಂಗ್ರಹಿಸಿ ವಿವಿಧ ಉದ್ದೇಶಗಳಿಗೆ ಬಳಸಲಾಗುತ್ತದೆ. ಸಾಮಾನ್ಯವಾಗಿ ಏಷ್ಯಾ ಖಂಡದಾದ್ಯಂತ ಕಂಡುಬರುವ ಈ ಬೆಕ್ಕು ರಾತ್ರಿಯ ಸಮಯದಲ್ಲಿ ಸಕ್ರಿಯವಾಗಿರುತ್ತದೆ ಮತ್ತು ಇದು ನಿಶಾಚರಿಯಾದ ಪ್ರಾಣಿಯಾಗಿದೆ. ತಿರುಮಲದಲ್ಲಿ ಪುನುಗು ಬೆಕ್ಕಿನ ಪ್ರಾಮುಖ್ಯತೆ. ತಿರುಮಲದಲ್ಲಿ ತಿರುಮಲ ವೆಂಕಟೇಶ್ವರ ದೇವರ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಪುನುಗು ಬೆಕ್ಕಿನ ತೈಲ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದೆ. ವಿಶೇಷವಾಗಿ ಶುಕ್ರವಾರದ ದಿನ ಅಭಿಷೇಕದ ನಂತರ ತಿರುವಾಭರಣ ಅಲಂಕಾರವನ್ನು ಮಾಡುವ ಮುನ್ನ ಪಂಚಕರ್ಪೂರದಿಂದ ನಾಮಧಾರಣೆಯನ್ನು ಮಾಡಲಾಗುತ್ತದೆ. ಮಧ್ಯದಲ್ಲಿ ಕಸ್ತೂರಿ ತಿಲಕವನ್ನು ಹಚ್ಚಿ ನಂತರ ಪುನುಗು ಬೆಕ್ಕಿನ ತೈಲವನ್ನು ತಿಮ್ಮಪ್ಪನ ಮುಖಕ್ಕೆ ಹಚ್ಚಲಾಗುತ್ತದೆ. ಇದರಿಂದ ತಿಮ್ಮಪ್ಪನ ಮುಖ ಪಳಪಳ ಹೊಳೆಯಲಾರಂಭಿಸುತ್ತದೆ. ತಿರುಪತಿ ತಿಮ್ಮಪ್ಪನಿಗೆ ಇದರ ತೈಲವನ್ನು ಅರ್ಪಿಸಿದರೆ ಅರವತ್ನಾಲ್ಕು ಪುಷ್ಪಗಳನ್ನು ಅರ್ಪಿಸಿದಷ್ಟು ಪುಣ್ಯ ದೊರೆಯುತ್ತದೆ ಎಂಬ ಉಲ್ಲೇಖ ಕೃಷ್ಣದೇವರಾಯರ ಶಾಸನದಲ್ಲಿದೆ. ಇಂತಹ ಅಮೂಲ್ಯ ತೈಲದ ಸಂಗ್ರಹಣೆ ಮತ್ತು ಪುನುಗು ಬೆಕ್ಕಿನ ಸಾಕಾಣಿಕೆಯನ್ನು ಬೆಳೆಸಲು ವಿಜಯನಗರ ಸಾಮ್ರಾಜ್ಯದ ಮಹಾರಾಜರಾದ ಶ್ರೀಕೃಷ್ಣ ದೇವರಾಯರ ಮುಕ್ತ ಹೃದಯದಿಂದ ಬೆಂಬಲವಿತ್ತು. ಇಂತಹ ಅಮೂಲ್ಯ ತೈಲದ ಸಂಗ್ರಹಣೆಗೋಸ್ಕರ ಹದಿನೈದು ನೂರ ಹದಿನೇಳರಲ್ಲಿ ಕೃಷ್ಣದೇವರಾಯರು ಈ ಕಾರ್ಯಕ್ಕಾಗಿ ಒಂದು ಸಾವಿರ ಚಿನ್ನದ ನಾಣ್ಯಗಳನ್ನು ದೇಣಿಗೆಯಾಗಿ ನೀಡಿದ್ದರೆಂದು ಶಾಸನದಲ್ಲಿ ಉಲ್ಲೇಖವಿದೆ. ಪುನುಗು ಬೆಕ್ಕುಗಳು ಎಲ್ಲಿ ಇರುತ್ತವೆ ಮತ್ತು ಏನು ತಿನ್ನುತ್ತವೆ? ಈ ಬೆಕ್ಕುಗಳನ್ನು ಇಂಗ್ಲಿಷ್ನಲ್ಲಿ ಸಿವಿಟ್ಗಳು ಎಂದು ಕರೆಯಲಾಗುತ್ತದೆ. ಸಿವಿಟ್ಗಳು ಸಣ್ಣ ಮಾಂಸಾಹಾರಿಗಳು. ಅವು ಫೆಲಿಫಾರ್ಮಿಯಾದ ಅತ್ಯಂತ ಪುರಾತನ ಕುಟುಂಬಗಳಲ್ಲಿ ಒಂದಕ್ಕೆ ಸೇರಿವೆ. ಬೆಕ್ಕಿನಂತಹ ಪ್ರಾಣಿಗಳು. ಅವು ಬೆಕ್ಕಿನಂತೆ ಇದ್ದರೂ ಸಿವಿಟ್ಗಳು ಬೆಕ್ಕುಗಳಲ್ಲ. ಸಿವಿಟ್ಗಳನ್ನು ಬೆಕ್ಕುಗಳಿಗೆ ಹೋಲಿಸಿದರೆ ಹಲವಾರು ಅಂಗರಚನೆಯಲ್ಲಿ ವ್ಯತ್ಯಾಸಗಳನ್ನು ಕಾಣಬಹುದು.
ಸಿವಿಟ್ಗಳು ಕೆಳದವಡೆಯ ಉದ್ದಕ್ಕೂ ಚಲಿಸುವ ವಿಸ್ಕರ್ಸ್ಗಳನ್ನು ಹೊಂದಿರುತ್ತವೆ. ಅವುಗಳು ಚಿಕ್ಕದಾದ ಕಾಲುಗಳನ್ನು ಹೊಂದಿವೆ ಮತ್ತು ಸಿವಿಟ್ಗಳು ಬೆಕ್ಕುಗಳಿಗಿಂತ ಕಡಿಮೆ ಅಭಿವೃದ್ಧಿ ಕಾರ್ನಾಸಿಯಲ್ ಹಲ್ಲುಗಳನ್ನು ಹೊಂದಿವೆ, ಏಕೆಂದರೆ ಅವು ಕಡ್ಡಾಯ ಮಾಂಸಾಹಾರಿಗಳಲ್ಲ. ಇವು ಹೆಚ್ಚಿನ ಸಮಯವನ್ನು ಮರಗಳಲ್ಲಿಯೇ ಇರಲು ಇಷ್ಟಪಡುತ್ತವೆ. ಇವುಗಳಲ್ಲಿ ಮಾಂಸಾಹಾರಿ ಮತ್ತು ಸಸ್ಯಾಹಾರಿ ಎಂಬ ಎರಡು ರೀತಿಯ ಪುನುಗು ಬೆಕ್ಕುಗಳು ಕಾಣಬಹುದು. ಅವು ಬೇರು, ಹಣ್ಣು, ಮರದ ಚಿಗುರು, ಕಪ್ಪೆ, ಇಲಿ, ಎರೆಹುಳು, ಹಾವು, ಏಡಿಯಂತಹ ಹುಳುಗಳನ್ನು ತಿಂದು ಬದುಕುತ್ತವೆ. ಭಾರತದಲ್ಲಿ ಪುನುಗು ಬೆಕ್ಕಿನ ಪ್ರಭೇದಗಳು. ಭಾರತದಲ್ಲಿ ಒಂಬತ್ತು ಪ್ರಭೇದದ ಪುನುಗು ಬೆಕ್ಕುಗಳನ್ನು ಕಾಣಬಹುದು. Brown palm civet, large Indian civet, large spotted civet, Malabar large spotted civet, masked palm civet, small Indian civet, small toothed palm civet, Asian palm civet, common palm civet ಅಥವಾ ಏಷಿಯನ್ ಪ್ಲಾಮ್ ಸಿವಿಟ್. ಇದರ ಹೆಸರೇ ಹೇಳುವಂತೆ ಇದು ಏಷ್ಯಾ ಖಂಡದಲ್ಲಿ ಸರಳವಾಗಿ ದೊರೆಯುತ್ತದೆ. ಈ ಬೆಕ್ಕುಗಳು ಸಾಮಾನ್ಯವಾಗಿ ಭಾರತ, ನೇಪಾಳ, ವಿಯೆಟ್ನಾಂ, ಕಾಂಬೋಡಿಯಾ ಮತ್ತು ಇಂಡೋನೇಷಿಯಾ ದ್ವೀಪ ಸಮೂಹದಾದ್ಯಂತ ಕಂಡುಬರುತ್ತವೆ. ದಕ್ಷಿಣ ಮತ್ತು ಆಗ್ನೇಯ ಏಷ್ಯಾದ ದೊಡ್ಡ ಪ್ರದೇಶವನ್ನು ಒಳಗೊಂಡಿರುವ ಇವುಗಳ ಪ್ರಭೇದ ಶ್ರೇಣಿಯಾದ್ಯಂತ ಕಂಡುಬರುತ್ತವೆ. I U C N ಎಂದರೆ International Union for Conservation of Nature ನಿಂದ ಈ ಬೆಕ್ಕುಗಳ ಪ್ರಭೇದಗಳನ್ನು ಕಡಿಮೆ ಕಾಳಜಿಯ ಪಟ್ಟಿಗೆ ಸೇರಿಸಲಾಗಿದೆ. ಏಷಿಯನ್ ಪ್ಲಾಮ್ ಸಿವಿಟ್ಗಳು ಹೆಚ್ಚು ಹೊಂದಿಕೊಳ್ಳಬಲ್ಲ ಪ್ರಾಣಿಗಳಾಗಿವೆ ಮತ್ತು ಕೃಷಿ ಭೂಮಿ, ನಗರ ಪ್ರದೇಶಗಳ ಅಂಚಿನಲ್ಲಿ ವಾಸಿಸಲು ಚೆನ್ನಾಗಿ ಪರಿಣಿತಿ ಪಡೆದಿವೆ. ಆದರೆ ದುರದೃಷ್ಟವಶಾತ್ ಅನೇಕ ಪ್ರದೇಶಗಳಲ್ಲಿ ಅವುಗಳನ್ನು ಬೇಟೆಯಾಡಿ ಮಾಂಸಕ್ಕಾಗಿ ತಿನ್ನುತ್ತಾರೆ ಮತ್ತು ಅವುಗಳನ್ನು ಸಾಕಿ ಅವುಗಳಿಂದ ಬರುವ ಪದಾರ್ಥಗಳನ್ನು ಮಾರಾಟ ಮಾಡಲಾಗುತ್ತದೆ. ಈ ಪುನುಗು ಬೆಕ್ಕುಗಳು civet ಕಾಫಿಯಾದ coffee luwak ಎಂಬ ಕಾಫಿಯ ಉತ್ಪಾದನೆಯಲ್ಲಿ ಹೆಚ್ಚು ಹೆಸರುವಾಸಿಯಾಗಿವೆ. ಈ ಪುನುಗು ಬೆಕ್ಕು ತಿಂದ coffee ಹಣ್ಣುಗಳಲ್ಲಿ ಜೀರ್ಣವಾಗದ coffee ಬೀಜದಲ್ಲಿ ಪಿತ್ತನಾಶಕ ಗುಣಗಳು ಇರುತ್ತವೆ. ಮತ್ತು ಎರಡು ಸಾವಿರ ದಶಕದಿಂದ ಈ ಬೆಕ್ಕಿನ ಉತ್ಪನ್ನಕ್ಕೆ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ಈ ಸಿವಿಟ್ ಬೆಕ್ಕುಗಳನ್ನು ಭಾರತ ಹೊರತುಪಡಿಸಿ ಇತರೆ ರಾಷ್ಟ್ರಗಳಲ್ಲಿ ಸಾಮೂಹಿಕ ಪಂಜರಗಳಲ್ಲಿ ಉತ್ಪಾದನೆ ಮಾಡಲಾಗುತ್ತಿದೆ. ಈ ಬೆಕ್ಕಿನಿಂದ ಪಡೆಯಬಹುದಾದ ಉತ್ಪನ್ನಗಳು ಹೇಗೆ ಕಾಮಧೇನು ಎಂದರೆ ಆಕಳಿನಿಂದ ಬರುವ ಸಗಣಿಯನ್ನು ಗಿಡಗಳಿಗೆ ಹಾಕಲು ಗೊಬ್ಬರವಾಗಿ, ಕುಳ್ಳಾಗಿ ಇನ್ನಿತರ ಕಾರ್ಯಕ್ಕಾಗಿ ಬಳಸುತ್ತಾರೆ. ಗಂಜಲವನ್ನು ಪ್ರಸಾದವಾಗಿ, ಔಷಧವಾಗಿ ಹಾಗೂ ಇನ್ನಿತರ ಕೆಲಸಗಳಿಗೆ ಉಪಯೋಗಿಸುತ್ತಾರೆ. ಹಾಲನ್ನು ದೈನಂದಿನ ಜೀವನದಲ್ಲಿ ಮತ್ತು ಅಭಿಷೇಕಕ್ಕೆ ಪ್ರಮುಖವಾಗಿ ಬಳಸುತ್ತಾರೆ. ಆಕಳಿನಿಂದ ಬರುವ ಪ್ರತಿ ವಸ್ತುವನ್ನು ನಾವು ದೈನಂದಿನ ಜೀವನದಲ್ಲಿ ಬಳಸುವಂತೆ ಈ ಪುನುಗು ಬೆಕ್ಕಿನ ಸಗಣಿ ರೂಪದಲ್ಲಿ ಹೊರಬರುವ coffee ಹಣ್ಣಿನ ಜೀರ್ಣವಾಗದ ಬೀಜವನ್ನು coffee ಪುಡಿಯ ರೂಪದಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕುಡಿಯುತ್ತಾರೆ. ಅದರ ಮೂತ್ರ ಜೇನಿನಂತೆ ಇರುವುದರಿಂದ ಅದನ್ನು ಸುಗಂಧ ದ್ರವ್ಯದಲ್ಲಿ ಬಳಸುತ್ತಾರೆ ಮತ್ತು ಅದರ ಜನನಾಂಗದ ಬಳಿ ಇರುವ ಗ್ರಂಥಿಯಿಂದ ಸ್ರವಿಸುವ ಅರವತ್ನಾಲ್ಕು ಪುಷ್ಪಗಳ ಸುಗಂಧವನ್ನು ಹೊಂದಿದ ತೈಲವನ್ನು ತಿರುಪತಿಯ ತಿರುಮಲನಿಗೆ ತಿರುವಾಭರಣ ಅಲಂಕಾರದ ಮೊದಲು ಮುಖಕ್ಕೆ ಹಚ್ಚಲಾಗುತ್ತದೆ. ನಿಮಗೆ ಈ ಪುನುಗು ಬೆಕ್ಕಿನ ಕುರಿತು ಏನು ಅನ್ನಿಸುತ್ತದೆ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಇಷ್ಟಿತ್ತು ಪುನುಗು ಬೆಕ್ಕು ಮಾನವರ ಕಾಮಧೇನುಆದ ಕತೆ. ಧನ್ಯವಾದಗಳು.